ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಮಗಳ ಸೌಂಡ್ ನನಗಿಂತ ಜೋರಾಗಿ ಕೇಳಿಸ್ತಾ ಇದೆ. ಬೆಳಗ್ಗೆಯಿಂದ ವ್ಲಾಗ್ ತಡಿಯಮ್ಮ ಕಟ್ ಮಾಡಿಕೊಡ್ತೀನಿ.
ಅಮ್ಮ ಕುಯ್ ಕೊಡು. ಕುಯ್ ಕೊಡಮ್ಮ.
ಬೆಳಗ್ಗೆಯಿಂದ ವ್ಲಾಗಲ್ಲಿ ಬಂದು ಮಾತಾಡೋದಕ್ಕಾಗಿರಲಿಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ, ಫುಲ್ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಈಗ ರಿಲೇಟಿವ್ಸ್ ಎಲ್ಲ ಹೋದ್ರು, ಇನ್ನು ದೊಡ್ಡಮ್ಮ ಒಬ್ಬರಿದ್ದಾರೆ ಅಷ್ಟೇ. ಲಡ್ಡು ಆ್ಯಪಲ್ ಕಟ್ ಮಾಡಿಕೊಡು ಅಂತ ತೊಗೊಂಡು ಬಂದು ಕೊಡ್ತಾ ಇದ್ದಾಳೆ. ವ್ಲಾಗಲ್ಲಿ ಎಲ್ಲೂ ಮಾತಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಈಗ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗಿಂದ ಏನೆಲ್ಲ ಆಯಿತು ಈಗ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತೀನಿ, ಬನ್ನಿ.
ಅಮ್ಮ ಆಪಲ್ ಕುಯ್ ಕೊಡಮ್ಮ, ಹೊಟ್ಟಾಯ್ತದ.
ಫುಲ್ಲು ಡವ್ ಮಾಡ್ತಾಳೆ.
ಹೊಟ್ಟ.
ಲಡ್ಡು ಹೆಸರು ಡೌರಾಣಿ ಅಂತ. ಇದು ನಿನ್ನೆ ಸಂಜೆದು. ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ, ಇನ್ನೊಂದು ದಿನ ಇದೆ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು ಅಂತ. ಹಾಗಾಗಿ ಇನ್ನು ನಾಳೆ ಇರೋದ್ರಿಂದ ಇವತ್ತೇ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕಿತ್ತು. 90% ಕೆಲಸ ಎಲ್ಲ ಆಗಿತ್ತು. ಈ ರೀತಿಯಾಗಿ ಬೆಡ್ ಕವರ್ಸ್ ಹಾಕೋದಾಗಿರ್ಬೋದು, ಕರ್ಟನ್ಸ್ ಹಾಕೋದಾಗಿರ್ಬೋದು, ಪಿಲ್ಲೋಗೆ ಕವರ್ ಹಾಕೋದಾಗಿರ್ಬೋದು, ಈ ರೀತಿ ಕೆಲಸಗಳಿತ್ತು. ಅಂದರೆ ಕಸ ಗುಡಿಸೋದು, ನೆಲ ಒರೆಸೋದು, ಫೈನಲ್ ಕೆಲಸ ಮಾತ್ರ ಇತ್ತು. ಹಾಗಾಗಿ ಇವಾಗ ಫಸ್ಟು ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ನಿತ್ಯ ಸ್ಕೂಲಿಗೆ ಹೋಗಿದ್ದಾಳೆ, ಲಡ್ಡು ಅವಳ ಪಾಡಿಗಳು ಆಟ ಆಡ್ತಾ ಇದ್ದಾಳೆ. ದೊಡ್ಡಮ್ಮ ಸಂಜೆಗೆ ಬರ್ತಾರೆ, ಇಬ್ಬರು ದೊಡ್ಡಮ್ಮ. ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಕೆಲಸ ಮುಗಿಸ್ಕೊಳ್ಬೇಕಿತ್ತು. ಹಾಗಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಕಂಟಿನ್ಯೂಯಸ್ ಕೆಲಸ ಮಾಡ್ತಾನೇ ಇದ್ದೀನಿ. ಮನೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಕೆಲಸ ಮಾಡಿದ್ರೂ ಮುಗಿತಾನೇ ಇಲ್ಲ. ಎಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸಿ ಮಾಮೂಲಿ ರೊಟೀನಿಗೆ ಬರ್ತೀನಿ ಅಂತ ಅನ್ನಿಸ್ಬಿಟ್ಟಿತ್ತು. ಯಾಕೆಂತಂದರೆ ಕಂಟಿನ್ಯೂಯಸ್ ಆಗಿ ಬೆಳಗ್ಗೆ 6 ಗಂಟೆಗೆ ಕೆಲಸ ಶುರುವಾದರೆ ಒಂದು ವಾರದಿಂದ ಸಂಜೆ 10 ಗಂಟೆ ರಾತ್ರಿ 10 ಗಂಟೆ 11 ಗಂಟೆವರೆಗೂ ಕೂಡ ಕೆಲಸ ಆಗ್ತಾಯಿದೆ. ರಾತ್ರಿ ಮಲಗಿದರೆ ಬೆಳಗ್ಗೆ ಹೇಗಾಗುತ್ತೆ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಬೇಗ ಬೆಳಕರಿಯುತ್ತೇನೋ ಅಂತ ಅನಿಸ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಕೆಲಸ, ಇಡೀ ಮನೆ ಡೀಪ್ ಕ್ಲೀನ್ ಮಾಡ್ತಾ ಇರೋದು. ಒಂದು ಬೆಡ್ಶೀಟು ಏನನ್ನು ಕೂಡ ಬಿಟ್ಟಿಲ್ಲ, ಎಲ್ಲದನ್ನು ನೀಟಾಗಿ ವಾಶ್ ಮಾಡಾಕಿದ್ದೀನಿ. ಗೋಡೆ ತೊಳೆಯೋದಾಗಿರ್ಬೋದು, ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಈ ರೀತಿಯಾಗಿ ಕೆಲಸ ಮಾಡ್ತಾನೆ ಇದ್ದೀನಿ. ಕೆಲಸ ಅಂತೂ ಮುಗಿತಾನೆ ಇಲ್ಲ. ದೊಡ್ಡಮ್ಮ ಬಂದಿಲ್ಲ ಅಂತಂದರೆ ನನಗೆ ಇನ್ನೂ ಒಂದು 2 ದಿನ ಕೆಲಸ ಎಕ್ಸ್ಟ್ರಾ ಆಗಿರೋದು. ಇಷ್ಟು ಬೇಗ ಕೆಲಸ ಮುಗಿಸೋದಕ್ಕೆ ಆಗ್ತಾ ಇರಲಿಲ್ಲ. ಅವರು ತುಂಬಾ ಎಲ್ಪ್ ಮಾಡಿದರು. ಈಗ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ, ಬೆಡ್ಶೀಟ್ ಎಲ್ಲ ಹಾಕ್ತಾ ಇದ್ದೀನಿ. ಫಸ್ಟು ಆಚೆ ರೂಮಿಂದ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದೆ. ನೀವು ಕೇಳ್ತಾ ಇದ್ದೀರಾ, ಯಾಕೆ ಏನಾಯಿತು, ಮುಂಚೆ ದೇವ್ರ ಮನೆ ತೋರಿಸ್ತಾ ಇರಲಿಲ್ಲ, ಅಡುಗೆ ಮನೆ ತೋರಿಸ್ತಾ ಇರಲಿಲ್ಲ, ಇವಾಗ ತೋರಿಸ್ತಾ ಇದ್ದೀರಾ, ಯಾವಾಗ ಮಾಡಿಸಿದ್ರಿ, ಏನಾಯಿತು ಅಂತೆಲ್ಲ ಕೇಳ್ತಾ ಇದ್ದೀರಾ. ಒಂದು ವ್ಲಾಗಲ್ಲಿ ಅದ್ರ ಬಗ್ಗೆ ಕ್ಲಿಯರ್ ಮಾಡ್ತೀನಿ, ಅದ್ರ ಬಗ್ಗೆನೇ ವ್ಲಾಗನ್ನು ಮಾಡ್ತೀನಿ. ನಿಜವಾಗ್ಲೂ ವ್ಲಾಗ್ ಮಾಡೋದಕ್ಕೆ ಮನಸ್ಸಿರಲಿಲ್ಲ ಅಂತ ಹೇಳಿದೆ. ನಿಮಗೆ ಅನಿಸ್ಬೋದು ಮನಸ್ಸಿಲ್ಲ ಅಂದ್ರೂ ಯಾಕೆ ಮಾಡಬೇಕು ಅಂತ. ಡೈರೆಕ್ಟಾಗಿ ನಾನು ಇದನ್ನೆಲ್ಲ ಏನು ವ್ಲಾಗಲ್ಲಿ ತೋರಿಸ್ದೆ, ಡೈರೆಕ್ಟಾಗಿ ಮಾಮೂಲಿ ರೊಟೀನಿಗೆ ಬಂದು ಒಂದು 15 ದಿನ ವ್ಲಾಗ್ ಮಾಡೋದು ಬಿಟ್ಟು ನಂತರ ಮಾಡ್ತಾ ಹೋದರೆ ನಿಮಗೆ ಖಂಡಿತವಾಗಿಯೂ ಏನೂ ಅರ್ಥ ಆಗೋದಿಲ್ಲ. ಹಾಗಾಗಿ ಅಪ್ಡೇಟ್ ಕೇಳ್ತಾ ಇದ್ದೀರಾ. ನಾನು ವ್ಲಾಗರ್ ಆಗಿರೋದ್ರಿಂದ ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ಅದರ ಅಪ್ಡೇಟ್ ಕೊಡೋದು ನನ್ನ ರೆಸ್ಪಾನ್ಸಿಬಿಲಿಟಿ. ತುಂಬ ಜನ ಕೇಳ್ತಾ ಇದ್ದೀರಾ. ಈ ವ್ಲಾಗಲ್ಲಿ ಕೂಡ ಹೇಳೋದಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಖಂಡಿತವಾಗಿಯೂ ಎಲ್ಲದನ್ನೂ ಕ್ಲಿಯರ್ ಮಾಡ್ತೀನಿ.
ಒಂದು ರೂಮ್ ಕ್ಲೀನ್ ಆಯಿತು. ಅದೇ ರೀತಿಯಾಗಿ ಈ ರೂಮನ್ನು ಕೂಡ ಕ್ಲೀನ್ ಮಾಡಿದೆ. ಮತ್ತು ನಂತರ ಇನ್ನೊಂದು ರೂಮನ್ನು ಕೂಡ ಕ್ಲೀನ್ ಮಾಡಿದೆ. ಮೂರು ರೂಮು ಕೂಡ ಇದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡು ಬಂದೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ಆ ಕೆಲಸ ಅಂತೂ ನಡೀತಾನೇ ಇತ್ತು. ಕಂಟಿನ್ಯೂಯಸ್ ಮಾಡಿದ್ರೂ ಯಾವುದೂ ಮುಗಿತಾ ಇರಲಿಲ್ಲ. ದಿವಾನ್ ಕಾಟ್ ಮೇಲೆ ಕೂಡ ಎಲ್ಲದನ್ನು ಕ್ಲೀನ್ ಮಾಡಿ ಇನ್ನೊಂದು ಕಾಟ್ ಇಡಬೇಕು, ಹಾಗಾಗಿ ಅಲ್ಲಿಗೆ ಎತ್ತಿಟ್ಟಿದ್ದೀನಿ. ಆ ಹೂವು, ಹಣ್ಣು, ತರಕಾರಿ ಎಲ್ಲದನ್ನು ತಂದಿದ್ರು, ಯಾವುದನ್ನು ತೆಗೆದಿಟ್ಟಿಲ್ಲ, ಎಲ್ಲದನ್ನು ಹಾಗೆ ಇಟ್ಟು ಬಿಟ್ಟಿದ್ದೀನಿ. ಹೂವಿನ ಹಾರ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ತರಕಾರಿ ಎಲ್ಲದನ್ನು ಇಲ್ಲೇ ಇಟ್ಟಿದ್ದೀನಿ. ನೆಲ ಒರೆಸ್ತಾ ಇದ್ದೀನಿ. ಮನೆ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ಸಂಜೆ ಇನ್ನೊಬ್ಬರು ದೊಡ್ಡಮ್ಮನ ಮೊಮ್ಮಗಳು ಎಲ್ಲರೂ ಕೂಡ ಬಂದರು. ಮತ್ತೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ನೈಟ್ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಪಾತ್ರೆ ತೊಳೆಯೋದು, ಕಡುಬಿನ ಹಿಟ್ಟನ್ನು ರುಬ್ಬಿಡೋದು, ಮನೆ ಕ್ಲೀನ್ ಮಾಡೋದು, ಅಡುಗೆ ಮಾಡೋದು, ಹೂ ಕಟ್ಟೋದು, ಈ ರೀತಿಯಾಗಿ ಕೆಲಸ ಜಾಸ್ತಿ ಇತ್ತು. ಹಾಗಾಗಿ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾ ಇರೋದು. 3 ಗಂಟೆಗೇ ಎದ್ದಿದ್ದೀವಿ. 3 ಗಂಟೆಯಿಂದ ಆ ಕೆಲಸ ಶುರು ಹಚ್ಕೊಂಡಿರೋದು. ಇವತ್ತು ಸೂತ್ಕ ತೆಕ್ಕೊಳ್ತಾ ಇದ್ದೀವಿ. ಹಾಗಾಗಿ ಹಬ್ಬ ಮಾಡಬೇಕಿತ್ತು. ಬೇಗ ಎದ್ದರೆ ಬೇಗ ಹಬ್ಬ ಮುಗಿಯುತ್ತೆ. ಯಾಕೆಂತಂದರೆ ಶಿವರಾತ್ರಿ ಇರೋದ್ರಿಂದ ಇವತ್ತು ಉಪವಾಸ, ಶಿವರಾತ್ರಿ ದಿನ ನಾವು ಸೂತ್ಕ ತೆಕ್ಕೊಂಡಿದ್ದು ಇರೋದ್ರಿಂದ ಎಲ್ಲರೂ ಕೂಡ ಬಂದ್ರೂ ಮತ್ತೆ ಮಧ್ಯಾಹ್ನ ಅಷ್ಟರಲ್ಲಿ ಅವರು ವಾಪಸ್ ಹೋಗಬೇಕು. ವಾಪಸ್ ಹೋಗಿ ಅವ್ರ ಮನೇಲಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಬೇಕು ಅಂತ ಇತ್ತು. ಸೂತ್ಕ ತೆಕ್ಕೊಂಡು ನಮ್ಮದೆಲ್ಲ ಮುಗಿಸಿದ್ರೆ ಅವ್ರು ಬಂದು ಹೋಗೋದಕ್ಕೆ ಸರಿ ಹೋಗುತ್ತೆ, ಸಂಜೆ ಹಬ್ಬ ಮಾಡ್ಕೊಳ್ಳೋದಕ್ಕೆ ಅಂತ. ನಾವು ಹಬ್ಬ ಮಾಡೋದೇ ಸಂಜೆ ಮಾಡಿಬಿಟ್ರೆ ಅವ್ರು ಹೋಗೋದಕ್ಕೂ ಅವ್ರಿಗೆ ಕಷ್ಟ ಆಗುತ್ತೆ ಅಂತ ಬೆಳಗ್ಗೆ 9 ಗಂಟೆ ಅಷ್ಟರಲ್ಲಿ ಎಲ್ಲದನ್ನು ಮುಗಿಸ್ಬೇಕು ಅಂತ ಇತ್ತು. ಕಡುಬು, ಪಲ್ಯ, ಹಾಗಾಗಿ ತರಕಾರಿ ಎಲ್ಲ ರಾತ್ರಿನೇ ಕಟ್ ಮಾಡಿ ಎತ್ತಿಟ್ಟಿದ್ದೆ. ತರಕಾರಿ ಕಟ್ ಮಾಡೋದಕ್ಕೆ ಹೋದ್ರೇ ಎಷ್ಟೋ ಟೈಮ್ ತೊಗೊಳುತ್ತೆ. ಹಾಗಾಗಿ ಕಾಳುಗಳನ್ನು ಸುಲಿದಿಡೋದಾಗಿರ್ಬೋದು, ತರಕಾರಿಗಳನ್ನು ಕಟ್ ಮಾಡೋದು, ಹೂವನ್ನು ಕಟ್ಟಿಡೋದು, ಈ ರೀತಿ ಕೆಲಸಗಳನ್ನೆಲ್ಲ ರಾತ್ರಿನೇ ಮುಗಿಸ್ಕೊಂಡ್ವಿ. ಕಡುಬು ಪಲ್ಯ ರೆಡಿ ಆಗ್ತಾಯಿದೆ. ಈ ಕಡೆ ಒಬ್ಬಟ್ಟನ್ನು ಸಾಂಬಾರು ಕುದಿಯೋದಕ್ಕೆ ಅಂತ ಇಟ್ಟಿದ್ವಿ. ಇಬ್ಬರು ದೊಡ್ಡಮ್ಮ ಇದ್ದರು, ನಂತರ ಅಮ್ಮ ಬಂದರು. ಈ ರೀತಿಯಾಗಿ ಒಬ್ಬೊಬ್ಬರು ಬರ್ತಾನೆ ಇರೋದ್ರಿಂದ ಎಲ್ಪ್ ಆಯಿತು. ಎಲ್ಲ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 80% ಕೆಲಸ ಎಲ್ಲ ಮುಗ್ದಿತ್ತು. ಇಲ್ಲಿ ಮೈದಾ ಹಿಟ್ಟನ್ನು ಕಲಸಿ ಎತ್ತಿಟ್ಟಿದ್ದು. ಮೈದಾ ಹಿಟ್ಟು ಚೆನ್ನಾಗಿ ನೆಂದರೆ ಒಬ್ಬಟ್ಟು ತೊಟ್ಟೋದಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಮೈದಾ ಹಿಟ್ಟನ್ನು ಕಲಸಿ ಇಟ್ಟಿದ್ದಾರೆ. ಈ ಕಡೆ ಬೇಳೆ ಎಲ್ಲ ಬೇಯಿಸಿ, ಕರೆಂಟ್ ಯಾವಾಗಿರುತ್ತೆ ಯಾವಾಗ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ, ಹೋಗ್ತಾನೆ ಇತ್ತು ಬರ್ತಾನೆ ಇತ್ತು. ಹಾಗಾಗಿ ಮಿಕ್ಸಿಲಿ ರುಬ್ಕೊಳ್ಳೋದು ಏನೆಲ್ಲ ಕೆಲಸ ಇತ್ತು, ಸಾರಿಂದಾಗಿರ್ಬೋದು, ಪಲ್ಯದಾಗಿರ್ಬೋದು, ಆ ಒಬ್ಬಟ್ಟಂದಾಗಿರ್ಬೋದು, ಎಲ್ಲದನ್ನು ಕೂಡ ರುಬ್ಕೊಂಡು ಕೆಲಸ ಎಲ್ಲ ಅದನ್ನು ಮುಗಿಸ್ಕೊಂಡ್ವಿ. ಆಲ್ಮೋಸ್ಟ್ ಒಬ್ಬಟ್ಟು ತೊಟ್ಟಿ ಎಲ್ಲದೂ ಕೂಡ ಆಯಿತು. ಹಬ್ಬ ಮಾಡ್ತಾ ಇರೋದ್ರಿಂದ ನಾನೇ ಎಲ್ಲದನ್ನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಆಗೊಂದು ಈಗೊಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ವ್ಲಾಗನ್ನು ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, ಅವರಿಗೋಸ್ಕರನಾದ್ರೂ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡು ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ನಾನೇ ಮಾಡೋದ್ರಿಂದ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಇಲ್ಲಿ ಒಬ್ಬಟ್ಟೆಲ್ಲ ತೊಟ್ಟೆ ಆಯಿತು. ಕೋಸಂಬರಿ ಅಮ್ಮ ಮಾಡ್ತಾ ಇದ್ದಾರೆ, ಈ ಕಡೆ ದೊಡ್ಡಮ್ಮ ಬೋಂಡ ಮಾಡ್ತಾ ಇದ್ದಾರೆ.
ಹಾಯ್ ಗುಂಡು ಗುಂಡು ಗುಂಡು.
<laughs> ಹಂಗಂದ ತಕ್ಷಣ ಓಡ್ ಬರ್ತವೆ. ಲಡ್ಡು ಹೆಂಗೆ ಅನ್ಬೇಕು? ಅಲ್ಲ ಅನ್ನು ನೀನು. ಆ ಸೇಬ್ ತಿನ್ನಲ್ಲ ಮಗನೇ, ಅದು ಹಾಲನ್ನ ತಿಂದಿದ್ದೆ. ಅಲ್ಲೋಡು ಹೆಂಗೆ ಆಟಾಡ್ತವೆ. ನಾನು ಎಲ್ಲಿಗೆ ಹೋಗ್ತವೆ ಅಲ್ಲಿಗೆ ಬರ್ತವೆ. ನಿಂತಕ್ಕೆ ಬರ್ತೈತಾ ಆಪಲ್ ತಿನ್ನೋಕ್ಕೆ? ಲಡ್ಡುಗೆ ಹೆಂಗೆ ಅಂತಂದರೆ ಹೊಟ್ಟೆ ಉರಿ. ನಾವು ವೀಡಿಯೋ ಮಾಡೋದಕ್ಕೆ ಹೋದರೆ ನಾನು ಮಾತಾಡೋಕ್ಕೆ ಬಿಡಲ್ಲ. ಇಸ್ಕ ಇಸ್ಕ ಗುಂಡು ಇಸ್ಕ ಗುಂಡಿ ಇಸ್ಕ ಲಡ್ಡು ಹತ್ರ ಆಪಲ್ ಇಸ್ಕ. ಬಂತು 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 ಬಂತು. ಹುಡ್ಕೊಂಬಂದೇನಮ್ಮ ಮತ್ತೆ ಇವತ್ತೆರಡ? ಅಮ್ಮ ಬಂತು, ಹಿಂದ್ಗಡೆ ನಾಯಿ ಬಂತು.
ಈ ಕಾಯಲ್ಲಿ ಮೊಳಕೆ ಇರುತ್ತಲ್ಲ, ಅದು ನಿತ್ಯಕ್ಕೆ ತುಂಬ ಇಷ್ಟ, ದೊಡ್ಡಮ್ಮಗೂ ಇಷ್ಟ ಅಂತೆ. ಹಾಗಾಗಿ ಆ ತೋಟಕ್ಕೆ ಹೋಗಿ ತೊಗೊಂಡು ಬಂದಿದ್ದರು. ಅದನ್ನು ಕಟ್ ಮಾಡಿ ಕೊಡ್ತಾಯಿದ್ರು. ಅಮ್ಮ ಹೋದರು, ಆಂಟಿ ಹೋದರು, ಚಿಕ್ಕಪ್ಪ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಕೂಡ ವಾಪಸ್ ಹೋದರು. ಇಲ್ಲಾಂದರೆ ಇವತ್ತೊಂದಿನ ಇದ್ದು ಎಲ್ಲ ನಾಳೆ ಹೋಗೋರು. ಇವತ್ತು ಹಬ್ಬ ಇರೋದ್ರಿಂದ ಶಿವರಾತ್ರಿ ಹಬ್ಬ ಯಾರೂ ಕೂಡ ಮಿಸ್ ಮಾಡೋದಿಲ್ಲ. ಹಾಗಾಗಿ ಹಬ್ಬ ಮಾಡಲೇಬೇಕು ಅಂತ ಎಲ್ಲರೂ ಹೋದರು. ದೊಡ್ಡಮ್ಮ ಕೂಡ ಸಂಜೆಯಿಂದ ಹೋಗ್ತಾರೆ. ಇವತ್ತು ಇಡೀ ಮನೆ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು ಎಲ್ಲರೂ ಕೂಡ ಹೋಗಿ ಆದಮೇಲೆ. ಬೆಳಗ್ಗೆ ಹಬ್ಬ ಎಲ್ಲ ಬೇಗ ಮುಗಿಸ್ಕೊಂಡ್ವಿ. ಒಬ್ಬಟ್ಟು, ಪಾಯಸ, ಹೆಸರುಬೇಳೆ ಪಾಯಸ, ಕಡಲೆಬೇಳೆ ಕೋಸಂಬರಿ, ಮೆಣಸಿನ್ಕಾಯಿನ ಬೋಂಡ, ಅನ್ನ, ಸಾರು, ಕಡುಬು, ಪಲ್ಯ, ಪುಳಿಯೋಗರೆ, ಅಡುಗೆ ಎಲ್ಲ ರೆಡಿ ಆಯಿತು. ನಂತರ ಪೂಜೆ ಎಲ್ಲ ಏನಿತ್ತು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ, ತೋಟಕ್ಕೆ ಹೋಗಿ ಬಂದ್ವಿ, ಎಲ್ಲದೂ ಕೂಡ ಆಯಿತು. ನಂತರ ಎಲ್ಲರೂ ಊಟ ಮಾಡಿ ಇನ್ನು ಅವ್ರವ್ರ ಊರಿಗೆ ಹೊರಡೋಕೆ ಶುರುವಾದರು. ಎಲ್ಲರೂ ಕೂಡ ಹೋದರು. ನಂತರ ದೊಡ್ಡಮ್ಮ ಕೂಡ ಹೋದರು. ಇನ್ನು ಮತ್ತೆ ಹಬ್ಬ ಇರೋದ್ರಿಂದ ಮನೆಯೆಲ್ಲ ನಾವು ಇನ್ನೊಂದು ಸಲ ಕಸ ಗುಡಿಸಿ ನೆಲ ಒರೆಸಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು. ಶಿವರಾತ್ರಿ ಹಬ್ಬ ಒಂದು ಸಲ ಮಾಡೋದು ಬಿಟ್ಟರೆ ಮತ್ತೆ 3 ವರ್ಷ ಮಾಡೋ ಹಾಗಿಲ್ವಂತೆ. ಹಬ್ಬ ಏನು ಮತ್ತೆ ಮಾಡೋದಿಲ್ಲ ಅಂದರೆ ಹಾಗೇ ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಕೋಸಂಬರಿ ಏನಾದ್ರೂ ಮಾಡಿ ದೇವರ ನೈವೇದ್ಯಕ್ಕೆ ಇಡೋದು ಅಷ್ಟೇ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.